ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಲೈಲ್ಯಾಂಡ್ ಒಂದು ಗಾಡಿ ಕಳ್ಸ್ಕೊಡೋದು.
ಹಾಂ ಸರ್, 2022 5 ಬೋಲ್ಟು.
5 ಬೋಲ್ಟ್ ಗಾಡಿನ?
ಹ್ಞೂ ಸರ್.
ಓನರ್ ಅಣ್ಣ ಗಾಡಿ?
Sir, owner single owner.
Documents ಎಲ್ಲ
ಹ್ಞೂ ಸರ್, ಎಲ್ಲ ಫ್ರೆಶ್.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾ, 2 ವರ್ಷದ FC ಐತೆ, ಒಂದ್ ವರ್ಷದ ಇನ್ಶೂರೆನ್ಸ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ 70,000 ಓಡಿದೆ.
70,000.
72,000 ಓಡಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಸರ್?
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್.
ಪವರ್ ಸ್ಟೇರಿಂಗ್?
ಸರ್?
ಪವರ್ ಸ್ಟೇರಿಂಗ್ ಬರ್ತದ?
ಹ್ಞೂ sir, power steering plus 5 bolt.
ಹ್ಞೂ ಹ್ಞೂ ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಏನಿಲ್ಲ, ಫುಲ್ ಕ್ಯಾಶ್ ಐತೆ.
ಹ್ಞೂ ಹ್ಞೂ
ಲೋನ್ ಆಪ್ಷನ್ ಬೇಕಾದ್ರೆ ಕೊಡೋಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
72,000 ಓಡೈತೆ ಸರ್.
ಎಲ್ಲ ಬರುತ್ತೆ ಲೊಕೇಶನ್ ಗಾಡಿ?
ತುಮಕೂರಲ್ಲಿ ಸರ್.
ತುಮಕೂರು.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದೆ?
ಸರ್, 7.30 ಹೇಳ್ತಾ ಇದೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ.
7.30 ಹೇಳ್ತಾರೆ, ಹೆಚ್ಚು ಕಮ್ಮಿ.
ಹೆಚ್ಚು ಕಡಿಮೆ ಕೊಡ್ತೀನಿ.
ಒಂದು 5-6 ಲಕ್ಷ ಲೋನೇ ಆಗ್ತದಲ್ಲ ಗಾಡಿ?
ಹ್ಞೂ ಸರ್, ಒಂದು 6 ಲಕ್ಷ ಲೋನ್ ಆಗುತ್ತೆ.
6 ಲಕ್ಷ ಲೋನ್ ಆಗ್ತದೆ.
ಹಾಂ.
ಈಗ 7.75 ಹೇಳ್ತಿದ್ದೀರಾ?
ಹ್ಞೂ ಸರ್.
ದೋಸ್ತು 5 ಬೋಲ್ಟ್ ಗಾಡಿ ಅಲ್ಲ?
5 ಬೋಲ್ಟ್, 22 ಮಾಡಲು.
22 ಮಾಡಲು. ಓನರ್ಶಿಪ್ ಎಷ್ಟು?
BS6.
BS6. Owner?
Owner single owner.
Okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರ್, ಖಂಡಿತ ಕೊಡ್ತೀನಿ.
Thank you.